ತುಂಬಾ ಹಾಡಿದರೇನೆ ಅಂತ ಎಷ್ಟು ಚೆನ್ನಾಗಿ ಅವರ ಅಭಿನಯ.
ಏ ಏ ಅವೇಗ್ಯಾಡಿ, ಏನು ಮಾತನಾಡ್ತೀಯೋ?
ಅಡಿ ಬಡಬೇಡಣ್ಣ, ವರ್ಕ್ಶಾಪಿನಿಂದ ಇನ್ನೂ ಈಗ ಬಂದಿದ್ದೇನೆ.
ಈಗ ನೋಡು, ಇನ್ನು ಮುಂದೆ ನೀನು ಆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗೋದು ಕೊಡೋದಿಲ್ಲ ನಾನು. ಯಾಕಂದರೆ ತಿಂಗಳಿಗೂ 50,000 ಹಣ ನಾನು ಗಳಿಸ್ತಿರುವಾಗ ದೊಡ್ಡ ಅಧಿಕಾರಿ ಆದ ನಾನು ನನ್ನ ತಮ್ಮನು ವರ್ಕ್ ಶಾಪಿನಲ್ಲಿ ಹಮಾಲಿಯಂತೆ ಮಾಡುತ್ತಾನೆಂದರೆ ನನಗೆ ಎಷ್ಟು ಕೀಳನಿಸ್ತದೆ ಹೇಳು. ಜನರು ಆಡಿಕೊಳ್ಳುತ್ತಾರೆ. ನೋಡು ರಘು, ನನ್ನ ಮಾತು ನಂದು ಇದೊಂದು ಕಟಾಕ್ಷೆ. ನೀನು ಇಂದಿನವರೆಗೂ ಆ ಹೀನ ಕೆಲಸಕ್ಕೆ ಹೋಗು ಕೊಡುವುದು ಇದು ನನ್ನ ಆಜ್ಞೆ.
ಆಗ ಅನ್ನು ಬೇಡಣ್ಣ, ಆ ವರ್ಕ್ಶಾಪ್ ಕೆಲಸಕ್ಕೆ ಹೀನಂದು ತಿಳ್ಕೋಬೇಡ. ಆ ವರ್ಕ್ಶಾಪ್ ಕೆಲಸದಿಂದಲೇ ನಮ್ಮ ಮನೆಯೇ ತುಂಬ ಉದುವಾಗಿದೆ. ಆಗ ನಿನ್ನ ಶಿಕ್ಷಣ ಸಹಿತ ಆ ವರ್ಕ್ಶಾಪಿನ ದುಡ್ಡಿನಿಂದಲೇ ಆಗಿದೆ. ಈಗ ಆ ವರ್ಕ್ಶಾಪ್ಗೆ ದುಡ್ಡು ಕೆಲಸಿಗೆ ನೀನು ಹೀನ ಕೆಲಸನಂತೂ ತಿಳಿಬೇಡ. ನಾನು ನಿನ್ನ ಕೈ ಮುಗಿದು ಕೇಳ್ಕೊತೇನೆ.
ಓಹೋ, ಹೀಗೆ ನೋಡು, ನನಗಿಂತಲೂ ನೀನು ಕಿರಿಯವನಾದರೂ ನಿನ್ನಿಂತಲೂ ನಾನು ಹಿರಿಯವನಾದರೂ ನಿನ್ನಷ್ಟಲ್ಲಿದ್ದ ಬುದ್ಧಿ ನನಗೆ ಬರಲಿಲ್ಲ. ನೋಡು, ಇದು ಎಲವಿಲ್ಲದ ನಾಲಿಗೆ, ಏನೇನೋ ಮಾತನಾಡಿದೆ, ಆದರೆ ತಪ್ಪು ತಿಳಿಬೇಡ ತಮ್ಮ.
ಆಯ್ತಣ್ಣ, ನಿನ್ನ ಆಜ್ಞೆಯಂತೆ ಆಗಲಿ.
ನೋಡು, ಇನ್ನು ಮುಂದೆ ನೀನು ಕಾಲೇಜ್ PUC ಕಾಲೇಜ್ಗೆ ಸೇರಿಸಿ ನಿನಗೂ PUC pass ಮಾಡಿ ನಿನಗೂ ಒಂದು ದೊಡ್ಡ ಅಧಿಕಾರಿಯಾಗಿ ಮಾಡುವುದೇ ನನ್ನ ಕರ್ತವ್ಯ ರಘು.
ಆಯ್ತಣ್ಣ, ನಿನ್ನ ಆಜ್ಞೆಯಂತೆ ಆಗಲಿ.
ನೋಡು, ಈಗ ಒಳಗಡೆ ನಿನ್ನ ಅತ್ತಿಗಿದ್ದಾಳೆ, ನೀನು ಸ್ವಲ್ಪ ಊಟ ಮಾಡಿ ಕಾಲೇಜ್ಗೆ ಹೋಗು. ನಾನಿನ್ನು ಬರುತ್ತೀನಿ, ನನ್ನ ಕೆಲಸಕ್ಕೆ ಲೇಟ್ ಆಗುತ್ತದೆ.
ಅತ್ತಿಗೆ, ಅತ್ತಿಗೆ.